ನಾನು ಮಗನಿಗೆ, ಮಗನೇ, ನಮಗೆ ಸೊಸೆ ಮತ್ತು ಮೊಮ್ಮಗನನ್ನ ನೋಡಬೇಕು ಅನ್ಸುತ್ತೆ, ಆದ್ದರಿಂದ ನಾವು ಪುಣೆಗೆ ಬರುತ್ತಿದ್ದೇವೆ, ನೀನು ನಮ್ಮನ್ನು ಸ್ಟೇಷನ್ಗೆ ಬಂದು ಕರೆದುಕೊಂಡು ಹೋಗು ಎಂದು ಹೇಳಿದ್ದೆ. ಆದರೆ ಅಲ್ಲಿ ತಲುಪಿದಾಗ ಮಗ ನಮ್ಮನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ ಮತ್ತು ಸೊಸೆ ರಾಂಗ್ ನಂಬರ್ ಎಂದು ಹೇಳಿ ಫೋನ್ ಕಟ್ ಮಾಡಿದಳು. ನಂತರ ನಾವು ಹಳ್ಳಿಗೆ ಹಿಂತಿರುಗಿ ಮಾಡಿದ ಕಾರ್ಯವು ದೇಶಾದ್ಯಂತ ಸುದ್ದಿಯಾಯಿತು ಮತ್ತು ಈ ಸುದ್ದಿ ಸೊಸೆ ಮಗನಿಗೆ ತಲುಪಿದಾಗ ಅವರು ತಳ್ಳಣಿಸಿ ಹೋದರು. ಅಮ್ಮ, ನಾನು ನಿಮ್ಮ ಮಗ ಪವನ್, ನೀವು ನನ್ನನ್ನು ಮರೆಯಲು ಹೇಗೆ ಸಾಧ್ಯ ಮತ್ತು ನಮ್ಮನ್ನು ಕೇಳದೆ ಇಂಥ ದೊಡ್ಡ ನಿರ್ಧಾರವನ್ನು ಹೇಗೆ ತೆಗೆದುಕೊಂಡ್ರಿ? ನಾನು ನಿಮ್ಮ ಏಕೈಕ ಮಗ, ನೀವು ಒಮ್ಮೆ ನಿಮ್ಮ ಮಗ ಸೊಸೆಯನ್ನು ಕೇಳಬೇಕಿತ್ತು ಎಂದು ಅವನು ಹೇಳಿದಾಗ ಮಂಜುಳಾ ಅವರು, ಇಲ್ಲ, ನಮಗೆ ಯಾವುದೇ ಮಗ ಸೊಸೆ ಇಲ್ಲ, ನೀನು ಯಾರೆಂದು ನನಗೆ ಗೊತ್ತಿಲ್ಲ, ನೀನು ತಪ್ಪಾದ ವಿಳಾಸಕ್ಕೆ ಬಂದಿದ್ದೀಯಾ, ನೀನು ಬಂದ ಹಾಗೆಯೇ ವಾಪಸ್ ಹೋಗಬಹುದು, ಕ್ಷಮಿಸಿ ಎಂದು ಹೇಳಿದರು. ದಯಾನಂದವರು, ನಿಮಗೆ ಏನು ತಪ್ಪು ತಿಳುವಳಿಕೆಯಾಗಿದೆ, ನಮಗೆ ಮಕ್ಕಳಿಲ್ಲ, ನಾವು ಸಂತಾನಹೀನರು, ನೀನು ತಪ್ಪು ತಿಳಿದು ಇಲ್ಲಿಗೆ ಬಂದಿದ್ದೀಯಾ ಎಂದರು.
ತಮ್ಮದೇ ತಂದೆ ತಾಯಿಯ ಬಾಯಿಂದ ಇಂಥ ಮಾತುಗಳನ್ನು ಕೇಳಿದಾಗ ಪವನ್ಗೆ ಬಹಳ ನೋವಾಯಿತು. ಆದ್ರೆ ವಯಸ್ಕ ತಂದೆ ತಾಯಿ ಅಂಥ ದೊಡ್ಡ ನಿರ್ಧಾರವನ್ನೇಕೆ ತೆಗೆದುಕೊಂಡರು?
ಏಕೆ ತಮ್ಮ ಮಗಸೊಸೆಯನ್ನು ತಿರಸ್ಕರಿಸಿ ಆತನನ್ನು ದಬ್ಬಿ ಹೊರಗೆ ಹಾಕಿದರು ಎಂಬುದನ್ನು ಮುಂದೆ ತಿಳಿಯೋಣ. ವಾಸ್ತವವಾಗಿ ದಯಾಶಂಕರ್ ಮತ್ತು ಮಂಜುಳಾ ಮೂಲತಃ ನಾಶಿಕ್ದವರು. ಅಲ್ಲಿ ಅವರಿಗೆ ಕಪ್ಪು ಮಣ್ಣಿನ ದ್ರಾಕ್ಷಿತೋಟವಿತ್ತು. ಅವರು ಶ್ರೀಮಂತರಾಗಿದ್ದರು. ಅವರ ಆಲೋಚನೆ ಏನೆಂದರೆ, ಮಗ ಯಾರಿಂದಲೇ ಸಾಲ ಪಡೆಯುವ ಪ್ರಸಂಗ ಬಾರದಂತೆ ಪರಿಶ್ರಮಿಸಬೇಕು ಮತ್ತು ಪ್ರೀತಿಯಿಂದ ತಂದೆ ತಾಯಿಗಳ ಸೇವೆ ಮಾಡಬೇಕು ಎಂಬುದಾಗಿತ್ತು. ಅವರು ತಿಂಗಳಿಗೆ ಲಕ್ಷಗಟ್ಟಲೆ ಸಂಪಾದಿಸುತ್ತಿದ್ದರು. ಅವರ ಏಕೈಕ ಮಗ ಪವನ್ನನ್ನು ಚಿಕ್ಕಂದಿನಲಿಂದಲೂ ಬಹಳ ಪ್ರೀತಿಯಿಂದ ಸಾಕಿ ಅವನಿಗೆ ಬೇಕಾದ ಎಲ್ಲವನ್ನೂ ಬೇಕಾದ ಸಮಯಕ್ಕೆ ಮತ್ತು ಹೆಚ್ಚಾಗೇ ಕೊಟ್ಟಿದ್ದರು. ಆದರೆ ಅದೇ ಪವನ್ ಒಂದು ದಿನ ತಂದೆ ತಾಯಿಯನ್ನೇ ಮರೆತುಬಿಟ್ಟ ಮತ್ತು ಪುಣೆಗೆ ಬರುವಂತೆ ಹೇಳಿ ಅವರಿಗೆ ಮೋಸ ಮಾಡಿದ. ಆದರೆ ದಯಾಶಂಕರ್ ಮತ್ತು ಮಂಜುಳಾ ಈ ಎಲ್ಲದಕ್ಕೂ ಸರಿಯಾದ ರೀತಿಯಲ್ಲಿ ಸೇಡು ತೀರಿಸಿಕೊಂಡು ಶಿಕ್ಷೆ ಕೊಟ್ಟರು. ಕೆಲವು ದಿನಗಳ ಹಿಂದೆ, ಮಗನೇ, ನಾವು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಿಲ್ದಾಣಕ್ಕೆ ತಲುಪುತ್ತಿದ್ದೇವೆ, ನಮ್ಮನ್ನು ಕರೆದುಕೊಂಡು ಹೋಗಲು ಬಾ. ಪುಣೆಯಂತಹ ಜನದಟ್ಟಣೆಯಲ್ಲಿ ನಮಗೆ ಹೇಗೆ ಹೋಗಬೇಕೆಂದು ತಿಳಿಯುತ್ತಿಲ್ಲ ಎಂದು ತಂದೆ ಕರೆ ಮಾಡಿದಾಗ ಪವನ್, ಸರಿ, ಆಫೀಸಿನಿಂದ ಈಗಲೇ ಹೊರಡುತ್ತೇನೆ, 10-15 ನಿಮಿಷಗಳಲ್ಲಿ ತಲುಪುತ್ತೇನೆ ಎಂದು ಹೇಳಿ ಫೋನಿಟ್ಟನು. ದಯಾಶಂಕರ್ ಮತ್ತು ಮಂಜುಳಾ ತಮ್ಮ ಮಗನ ಮನೆಗೆ ಮೊದಲ ಬಾರಿಗೆ ಹೋಗುತ್ತಿರುವುದರಿಂದ ಬಹಳ ಸಂತೋಷವಾಗಿದ್ದರು.
ಈ 5 ವರ್ಷಗಳು ಹೇಗೆ ಕಳೆದುಹೋಯಿತು ಗೊತ್ತೇ ಆಗಲಿಲ್ಲ. ನಾವು ನಮ್ಮ ಸೊಸೆ ಮತ್ತು ಮೊಮ್ಮಗನನ್ನು ಮೊದಲ ಬಾರಿಗೆ ನೋಡುತ್ತೇವೆ. ಅವನು ಹೇಗಿರಬಹುದು ಎಂದು ಮಂಜುಳಾ ಕೇಳಿದಾಗ, ದಯಾಶಂಕರ್, ಹೌದು, ಅವನ ಆ ತೊದಲುವ ಮಾತುಗಳನ್ನು ಕೇಳಿಯೇ ನಮಗೆ ಪುಣೆಗೆ ಬರುವ ಮನಸ್ಸಾಯಿತು. ಅವನು ಫೋನ್ನಲ್ಲಿ ಒಂದು ವಾರದ ನಂತರ ನನ್ನ ಹುಟ್ಟುಹಬ್ಬವಿದೆ ಎಂದು ಹೇಳಿದನು. ಅದಕ್ಕಾಗಿಯೇ ನಾವು ಹೋಗುತ್ತಿದ್ದೇವೆ ಎಂದು ನಕ್ಕರು. ಆದರೆ ಮಗ ಮತ್ತು ಸೊಸೆ 6 ವರ್ಷಗಳಲ್ಲಿ ಒಮ್ಮೆಯೂ ನಮ್ಮನ್ನು ತಮ್ಮ ಬಳಿ ಕರೆಸಿಕೊಳ್ಳಲಿಲ್ಲ ಎಂದರು. ಇದಕ್ಕೆ ಮಂಜುಳಾ, ನೀವು ಯಾವಾಗಲೂ ಒಳ್ಳೆಯ ವಿಷಯದಲ್ಲಿ ಕೆಟ್ಟದನ್ನು ಹುಡುಕುತ್ತೀರಿ. ಮಗ ಮತ್ತು ಸೊಸೆ ಇಬ್ಬರೂ ಕೆಲಸ ಮಾಡುತ್ತಾರೆ. ಒಂದು ವೇಳೆ ಅವರು ಕರೆದರೂ ನಾವು ಖಾಲಿ ಮನೆಯಲ್ಲಿ ಎಸ್ಕು ಕೂರುತ್ತಿದ್ದೆವು. ಅದಕ್ಕಿಂತ ನಮ್ಮ ಹಳ್ಳಿಯಲ್ಲಿ ಇರುವುದೇ ಉತ್ತಮ ಎಂದು ಹೇಳಿದರು. ಆಗ ದಯಾಶಂಕರ್, ಅವರು ಆಫೀಸಿಗೆ ಹೋದರೆ ನಮ್ಮ ಮೊಮ್ಮಗ ದಕ್ಷ ಮನೆಯಲ್ಲಿರುತ್ತಿರಲಿಲ್ಲವೇ? ಅವನನ್ನು ನೋಡಿಕೊಳ್ಳಲು ಆಯಾ ಇದ್ದಾಳೆ, ಅದಕ್ಕಿಂತ ಚೆನ್ನಾಗಿ ನಾವು ಅವನನ್ನು ನೋಡಿಕೊಳ್ಳುತ್ತಿದ್ದೆವು ಎಂದು ಹೇಳಿದರು. ಇದಕ್ಕೆ ಮಂಜುಳಾ, ಹಿಂದಿನ ಮಾತು ಬಿಡಿ, ಈಗ ನಾವು ಪುಣೆಗೆ ಬಂದಿದ್ದೇವೆ, 25 ದಿನ ಇದ್ದು ಹೋಗುತ್ತೇವೆ, ಮೊಮ್ಮಗನನ್ನು ನಿಭಾಯಿಸಿ ಎಂದು ಹೇಳಿ ನಕ್ಕರು.
ಮನೆ ತಲುಪಿದ ಮೇಲೆ ನೀವು ಮಗ ಅಥವಾ ಸೊಸೆಯೊಂದಿಗೆ ಈ ವಿಷಯದ ಬಗ್ಗೆ ಮಾತನಾಡಬಾರದು ಎಂದು ಮಂಜುಳಾ ಎಚ್ಚರಿಸಿದರು. ತಕ್ಷಣ ದಯಾಶಂಕರ್ ಸರಿ ಸರಿ ಎಂದರು. ಇಬ್ಬರೂ ಬ್ಯಾಗ್ಗಳನ್ನು ತೆಗೆದುಕೊಂಡು ರೈಲಿನಿಂದ ಹೊರಬಂದರು.
ದಯಾಶಂಕರ್ ಜೊತೆ ನೀರು ಮತ್ತು ಬ್ಯಾಗ್ ಹಿಡಿದು ಮಂಜುಳಾ ನಿಧಾನವಾಗಿ ನಡೆಯುತ್ತಿದ್ದರು. 6 ವರ್ಷಗಳ ಹಿಂದೆ ಪುಣೆಯಲ್ಲಿ ಕೆಲಸ ಮಾಡುತ್ತಿದ್ದ ಪವನ್ ಸೋನಾ ಜೊತೆ ರಹಸ್ಯವಾಗಿ ಮದುವೆಯಾಗಿದ್ದ. ಇದನ್ನು ತಿಳಿದು ದಯಾಶಂಕರ್ ಮತ್ತು ಮಂಜುಳಾ ಕೋಪಗೊಂಡಿದ್ದರು. ಆದರೆ ಈಗ 4 ವರ್ಷದ ಮೊಮ್ಮಗ ದಕ್ಷನ ಹುಟ್ಟುಹಬ್ಬವನ್ನು ಪುಣೆಯ ದೊಡ್ಡ ಹೋಟೆಲ್ನಲ್ಲಿ ಮಾಡಲು ನಿರ್ಧರಿಸಿದ್ದರಿಂದ ಔಪಚಾರಿಕತೆಗಾಗಿ ಪವನ್ ಅವರನ್ನು ಕರೆದಿದ್ದ. ಆಗ ಮೊಮ್ಮಗನನ್ನು ನೋಡುವ ಸಲುವಾಗಿ ದಯಾಶಂಕರ್ ಮತ್ತು ಮಂಜುಳಾ ಪುಣೆಗೆ ಬಂದಿದ್ದರು. 4 ವರ್ಷದ ದಕ್ಷ ತನ್ನ ತೊದಲುವ ಧ್ವನಿಯಲ್ಲಿ ಅಜ್ಜಿ ತಾತ ಎಂದು ಪ್ರೀತಿಯಿಂದ ಕರೆದಾಗ ಹಳೆಯ ಎಲ್ಲಾ ವಿಷಯಗಳನ್ನು ಮರೆತು ಅವರು ಹೊರಟಿದ್ದರು. ಪುಣೆ ತಲುಪಿ ದಯಾಶಂಕರ್ ಫೋನ್ ಮಾಡಿ, ಪವನ್, ನಾವು ಪ್ಲಾಟ್ಫಾರ್ಮ್ಗೆ ಬಂದಿದ್ದೇವೆ, ನೀನು ಎಲ್ಲದ್ದೀಯಾ, ಬರಲು ಎಷ್ಟು ಸಮಯ ಬೇಕಾಗಬಹುದು ಎಂದು ಕೇಳಿದಾಗ ಅವನು, ಅಪ್ಪ, ನನಗೆ 1 ಗಂಟೆ ಬೇಕಾಗಬಹುದು, ಅಲ್ಲಿಯೇ ಕುಳಿತಿರಿ, ನಾನು ಬರುತ್ತೇನೆ, ಆಫೀಸಿನಿಂದ ಹೊರಟಿದ್ದೇನೆ, ಸ್ವಲ್ಪ ಸಮಯದಲ್ಲಿ ತಲುಪ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದ. ಅವರು ಕಾಯುವ ಕೊಠಡಿಗೆ ಹೋದರು ಮತ್ತು ದಯಾಶಂಕರ್, ಅವನು ಇನ್ನೂ ಆಫೀಸಿನಿಂದ ಹೊರಟೇ ಇಲ್ಲ, ಇನ್ನೊಂದು ಗಂಟೆ ಬೇಕು, ಇವನದು ಅತಿಯಾಯಿತು ಎಂದು ಗೊಣಗಿದರು. ಆದರೆ ಮಂಜುಳಾ, ನೀವು ಯಾಕೆ ಅಷ್ಟೊಂದು ಗೊಣಗುತ್ತಿದ್ದೀರಿ? ಅವನು ನಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತಾನೆ, ಉದ್ದೇಶಪೂರ್ವಕವಾಗಿ ಹೀಗೆಲ್ಲ ಮಾಡುತ್ತಾನೆಯೇ ಎಂದು ಸಮಾಧಾನಪಡಿಸಿದರು.
ದಯಾಶಂಕರ್, ನನಗೆ ನಿನ್ನ ಇದೇ ಅಭ್ಯಾಸಕ್ಕೆ ಬೇಸರ. ನೀನು ಯಾವಾಗಲೂ ಮಗನ ಪಕ್ಷ ವಹಿಸುತ್ತಿ. ಅವನಿಗೆ ಬರುವುದಕ್ಕೆ ಆಗದಿದ್ದರೆ ಗಾಡಿಯನ್ನಾದರೂ ಕಳುಹಿಸಬಹುದಿತ್ತು ಮತ್ತು ಇಂದು ದಕ್ಷನ ಹುಟ್ಟುಹಬ್ಬವಿದ್ದರೂ ಆಫೀಸಿನಿಂದ ರಜೆ ತೆಗೆದುಕೊಳ್ಳಲು ಆಗುತ್ತಿರಲಿಲ್ಲವೇ ಎಂದು ಕೋಪಗೊಂಡರು. ಮಂಜುಳಾ, ಹುಟ್ಟುಹಬ್ಬದ ಕಾರ್ಯಕ್ರಮ ಹೋಟೆಲ್ನಲ್ಲಿರುವುದರಿಂದ ರಜೆ ಯಾಕೆ ಬೇಕು, ಅದೇ ಒಳ್ಳೆಯದು ಎಂದರು. ದಯಾಶಂಕರ್ ಬೇಸರದಿಂದ, ಹೌದು, ನಿನ್ನ ಮಾತು ಸರಿ, ನೀನು ಯಾವಾಗಲೂ ಅವನ ಪಕ್ಷ ವಹಿಸುತ್ತಿರು ಎಂದರು. ನಂತರ ಇಬ್ಬರೂ ಕಾಯುವ ಕೊಠಡಿಗೆ ಹೋಗಿ ಕುಳಿತು ಚಹಾ ಕುಡಿದರು. 1 ಗಂಟೆಯ ನಂತರ ದಯಾಶಂಕರ್ ಮತ್ತೆ ಫೋನ್ ಮಾಡಿದಾಗ
ಪವನ್, ಸಾರಿ, ನಾನು ಹೋಟೆಲ್ನಲ್ಲಿ ತಯಾರಿ ನೋಡಲು ಹೋಗಿದ್ದೆ, ಈಗ ಬರುತ್ತಿದ್ದೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದ. ದಯಾಶಂಕರ್ ಸುಮ್ಮನೆ ಕುಳಿತರು. ಅವರಿಗೆ ಬಹಳ ಹಸಿವಾಯಿತು. ಬ್ಯಾಗ್ನಿಂದ ಚಕ್ಕುಲಿ ತೆಗೆದು ತಿನ್ನಲು ಆರಂಭಿಸಿದರು. ಮಂಜುಳಾ, ಪವನ್ ಬರುವವರೆಗೆ ಇದು ಒಳ್ಳೆಯದು ಎಂದರು. ಈಗ 11 ಗಂಟೆಯಾಗಿದೆ, ಇಡೀ ದಿನ ಇದೇ ಆಯಿತು ಎಂದರು. ಮಧ್ಯಾಹ್ನ 2 ಗಂಟೆಯಾಯಿತು. ಮತ್ತೆ ಕರೆ ಮಾಡಿದರೆ ಪವನ್ ಫೋನ್ ಎತ್ತಲಿಲ್ಲ. ಹಲವು ಬಾರಿ ಕರೆ ಮಾಡಿದ ನಂತರವೂ ಪ್ರತಿಕ್ರಿಯೆ ನೀಡದಿದ್ದಾಗ ದಯಾಶಂಕರ್ ಕೋಪದಿಂದ, ಈ ಹುಡುಗ ಫೋನ್ ಕೂಡ ಎತ್ತುತ್ತಿಲ್ಲ, ಏನು ತಮಾಷೆ ಮಾಡುತ್ತಿದ್ದಾನೆ ಎಂದರು. ಮಂಜುಳಾ, ಶಾಂತವಾಗಿರಿ, ಯಾವುದೋ ಮುಖ್ಯ ಕೆಲಸದಲ್ಲಿ ಸಿಕ್ಕಿಬಿದ್ದಿರಬಹುದು ಅಥವಾ ಟ್ರಾಫಿಕ್ನಲ್ಲಿ ಸಿಕ್ಕಿರಬಹುದು ಎಂದು ಸಮಾಧಾನಪಡಿಸಿದರು. 1 ಗಂಟೆಯಲ್ಲಿ ಬರುತ್ತೇನೆ ಎಂದು 3 ಗಂಟೆಯಾದರೂ ಏಕೆ ಬರಲಿಲ್ಲ ಎಂದು ದಯಾಶಂಕರ್ ಸಿಟ್ಟಾದರು.
ಪುಣೆಯ ಟ್ರಾಫಿಕ್ ಬಗ್ಗೆ ನಿಮಗೆ ಗೊತ್ತಿಲ್ಲವೇ ಎಂದು ಮಂಜುಳಾ ಕೇಳಿದರು. ನಂತರ ಕರೆ ಮಾಡಿ ಪವನ್, ಅಪ್ಪ, ಸಾರಿ, ನಾನು ಟ್ರಾಫಿಕ್ನಲ್ಲಿ ಸಿಕ್ಕಿದ್ದೇನೆ, ಹೊರಗೆ ಬರಲು ಎಷ್ಟು ಸಮಯ ಬೇಕೋ ಗೊತ್ತಿಲ್ಲ, ನಾನು ಸೋನಾಗೆ ಕರೆ ಮಾಡಿ ಹೇಳುತ್ತೇನೆ, ಅವಳು ಮನೆಯಲ್ಲೇ ಇರುತ್ತಾಳೆ, ಅವಳು ನಿಮ್ಮನ್ನು ಕರೆದುಕೊಂಡು ಬರುತ್ತಾಳೆ ಎಂದ. ಆಗ ದಯಾಶಂಕರ್, ಸೋನಾಗೆ ರಜೆ ಇದ್ದರೆ ಮೊದಲೇ ಏಕೆ ಹೇಳಲಿಲ್ಲ? ನಾವು ಮುದುಕರಾಗಿದ್ದೇವೆ, ಪ್ರಯಾಣದಿಂದ ಸುಸ್ತಾಗಿದ್ದೇವೆ, ನಮ್ಮ ಸೊಂಟ ನೋಯುತ್ತಿದೆ, ಬೇಗ ಕಳುಹಿಸು ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಸೊಸೆಗಾಗಿ ಕಾಯುತ್ತಾ 3-4 ಗಂಟೆಗಳು ಕಳೆದವು. ಈಗ 3:30 ಗಂಟೆಯಾಗಿತ್ತು. ಹಸಿವಿನಿಂದ ದಯಾಶಂಕರ್ ಮತ್ತೆ ಸಿಟ್ಟಾಗಿ, ಇವರೇನು ತಮಾಷೆ ಮಾಡುತ್ತಿದ್ದಾರೆ? ಅವಳು ಮನೆಯಲ್ಲಿದ್ದರೆ ಇಷ್ಟೊತ್ತಾದರೂ ಏಕೆ ಬರಲಿಲ್ಲ? ಈ ನಗರದವರು ನಮ್ಮನ್ನು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡುತ್ತಿದ್ದಾರೆ. ಅವರು ಮನೆ ವಿಳಾಸವನ್ನು ಕೊಡಲಿಲ್ಲ, ಇಲ್ಲದಿದ್ದರೆ ನಾವೇ ಹೋಗುತ್ತಿದ್ದೆವು ಎಂದರು. ಮಂಜುಳಾ ಕೋಪಗೊಳ್ಳದಂತೆ ಹೇಳಿದರು, ಶಾಂತವಾಗಿರಿ, ಸೊಸೆ ಬರುತ್ತಿದ್ದಾಳಲ್ಲ, ಇಷ್ಟೊತ್ತು ಕಾದ ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಕಾಯುವುದರಲ್ಲಿ ಏನಿದೆ ಎಂದರು. ದಯಾಶಂಕರ್, ನಾವು ಸೊಸೆಯನ್ನು ಮೊದಲ ಬಾರಿಗೆ ನೋಡುತ್ತಿದ್ದೇವೆ, ಅವಳು ನಮ್ಮನ್ನು ಕರೆದುಕೊಂಡು ಹೋಗುತ್ತಾಳೋ ಅಥವಾ ಗಂಡನಂತೆ ಏನಾದರೂ ನೆಪ ಹೇಳುತ್ತಾಳೋ ಎಂದು ಅನುಮಾನ ವ್ಯಕ್ತಪಡಿಸಿದರು. ಮಂಜುಳಾ, ನೀವು ಏನಾದರೂ ತಿನ್ನಿ ಎಂದು ಆಲೂ ಪರೋಟ ಮತ್ತು ಹಾಗಲಕಾಯಿ ಪಲ್ಯ ತೆಗೆದಿಟ್ಟರು. ಹಸಿವಿನಿಂದ ಅದೆಲ್ಲವನ್ನೂ ಮರೆತು ಇಬ್ಬರೂ ತಿಂದು ಚಹಾ ಆರ್ಡರ್ ಮಾಡಿ ಮತ್ತೆ ಕಾಯಲು ಕುಳಿತರು. ಆದರೆ ಇನ್ನೂ ಯಾರೂ ಬರಲಿಲ್ಲ.
ದಯಾಶಂಕರ್ ಮತ್ತೆ ಪವನ್ಗೆ ಕರೆ ಮಾಡಿದಾಗ ಅವನು, ಅಪ್ಪ, ನಾನು ಅಂದುಕೊಂಡೆ ಸೋನಾ ಬಂದಿರುತ್ತಾಳೆ, ನಾನು ಟ್ರಾಫಿಕ್ನಿಂದ ಹೇಗೋ ಹೊರಬಂದು ಮನೆಗೆ ತಲುಪುತ್ತಿದ್ದೇನೆ, ವೇಟ್ ಮಾಡಿ, ನಾನು ಸೋನಾಗೆ ಫೋನ್ ಮಾಡುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದ. ಮಂಜುಳಾ ಕಾಲುಗಳನ್ನು ಮಡಚಿ ಕುಳಿತಿದ್ದರು. ಸುಮಾರು ಅರ್ಧ ಗಂಟೆಯ ನಂತರ ಮತ್ತೆ ಕರೆ ಬಂತು. ಹೆಲೋ ಅಪ್ಪ, ಸೋನಾ ಈಗ ಬರುತ್ತಾಳೆ, ಆದರೆ ಅದಕ್ಕೂ ಮೊದಲು ನೀವು ಇನ್ಕ್ವೈರಿ ಆಫೀಸ್ಗೆ ಹೋಗಿ ಎಂದು ಹೇಳಿದ್ದರಿಂದ ಇಬ್ಬರೂ ಅಲ್ಲಿಗೆ ಹೋಗಿ 1 ಗಂಟೆ ನಿಂತು ಸುಸ್ತಾಗಿ ಮತ್ತೆ ಬೆಂಚ್ ಮೇಲೆ ಕುಳಿತರು. ನೋಡು ಮಂಜು, 4:30 ಗಂಟೆಯಾಗಿದೆ, ಇನ್ನೂ ಬರಲಿಲ್ಲ, ನಿನಗೆ ಈಗಲೂ ನಿನ್ನ ಮಗ ಮತ್ತು ಸೊಸೆ ಮೇಲೆ ಪ್ರೀತಿ ಬರುತ್ತಿದೆಯೇ ಎಂದು ದಯಾಶಂಕರ್ ಕೇಳಿದರು. ಮಂಜುಳಾ ಸುಮ್ಮನಿದ್ದಾಗ ದಯಾಶಂಕರ್, ಏನಾಯಿತು, ನೀನು ಚೆನ್ನಾಗಿದ್ದೀಯಾ ಎಂದು ಕೇಳಿದಾಗ ಮಂಜುಳಾ, ಸೊಂಟ ಮತ್ತು ಹೊಟ್ಟೆ ಇದ್ದಕ್ಕಿದ್ದಂತೆ ತುಂಬಾ ನೋಯುತ್ತಿದೆ ಎಂದರು. ದಯಾಶಂಕರ್, ಬಾ, ವೇಟಿಂಗ್ ರೂಮ್ಗೆ ಹೋಗೋಣ, ಅಲ್ಲಿ ಮಲಗು, ಸೊಸೆ ಬಂದಾಗ ನಾನು ಕರೆಯುತ್ತೇನೆ ಎಂದರು. ಆಗ ಮಂಜುಳಾ, ಅಯ್ಯೋ, ನೀವು ಮಗನಿಂದ ಸೊಸೆಯ ನಂಬರ್ ತಗೊಳ್ಳಲೇ ಇಲ್ಲ ಎಂದು ಹೇಳಿದರು. ಕಾಯುವ ಕೊಠಡಿಗೆ ಹೋದಾಗ ಅಲ್ಲಿ ಕುಳಿತುಕೊಳ್ಳಲು ಮಾತ್ರ ಜಾಗವಿತ್ತು. ಮಂಜುಳಾ ಕುಳಿತಿರುವಾಗಲೇ ದಯಾಶಂಕರ್ ಪವನ್ಗೆ ಕರೆ ಮಾಡಿದರು. ಫೋನ್ ಸ್ವಿಚ್ ಆಫ್ ಬರುತ್ತಿತ್ತು. ದಯಾಶಂಕರ್ ಒಂದು ಮೂಲೆಯಲ್ಲಿ ಕುಳಿತರು. ಸಂಜೆ 6 ಗಂಟೆಯಾಗಿತ್ತು. ಮಂಜುಳಾ ನೋವಿನಿಂದ ನರಳುತ್ತಿದ್ದರು. ದಯಾಶಂಕರ್ ಚಿಂತೆಗೀಡಾಗಿ ಮತ್ತೆ ಪವನ್ಗೆ ಕರೆ ಮಾಡಿದಾಗ ಅವನು ಕರೆ ಎತ್ತಿದ. ಹೆಲೋ ಮಗ, ನಿನ್ನ ಅಮ್ಮನಿಗೆ ಹುಷಾರಿಲ್ಲ, ದಯವಿಟ್ಟು ಬೇಗ ಬಾ ಎಂದು ಹೇಳುತ್ತಿದ್ದಾಗ ಆ ಕಡೆಯಿಂದ ಹೆಣ್ಣು ಧ್ವನಿ, ನೀವು ಯಾರು ಮಾತನಾಡುತ್ತಿದ್ದೀರಿ? ನಾನು ಸೋನಾ ಮಾತನಾಡುತ್ತಿದ್ದೇನೆ, ಈ ಪವನ್ ಯಾರು? ನನಗೆ ಯಾರೂ ಗೊತ್ತಿಲ್ಲ ಎಂದು ಹೇಳಿ ಫೋನ್ ಕಟ್ ಮಾಡಿದಳು. ದಯಾಶಂಕರ್ ತುಂಬಾ ಚಿಂತೆಗೊಳಗಾದರು. ಮಂಜುಳಾ ನೋವಿನಿಂದ ಗೋಳಾಡುತ್ತಿದ್ದರು.
ದಯಾಶಂಕರ್ ಅವಳನ್ನು ಸಮಾಧಾನಪಡಿಸಿ ಹೊರಗೆ ಔಷಧಿಗಾಗಿ ಹೋದರು. ಅಲ್ಲಿ ಯಾವುದೇ ಮೆಡಿಕಲ್ ಸ್ಟೋರ್ ಇರಲಿಲ್ಲ. ಮುಂದೆ ಹೋದಾಗ ಸಿಕ್ಕ ಒಂದು ಮೆಡಿಕಲ್ ಸ್ಟೋರ್ನಲ್ಲಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಔಷಧಿ ಕೊಡಲು ನಿರಾಕರಿಸಿದರು. ಅವರು ದುಃಖಿತರಾಗಿ ಹಿಂತಿರುಗಿದರು ಮತ್ತು ಮತ್ತೆ ಪವನ್ಗೆ ಕರೆ ಮಾಡಿದಾಗ ಸಾರಿ, ರಾಂಗ್ ನಂಬರ್ ಎಂದು ಮತ್ತೆ ಕೇಳಿಬಂತು. ನಂತರ ಅವರು ಸುಮ್ಮನಾದರು. ದುಃಖಿತರಾಗಿ ವೇಟಿಂಗ್ ರೂಮ್ಗೆ ಹಿಂತಿರುಗಿದಾಗ ಮಂಜುಳಾ ಇನ್ನೂ ಮಲಗಿದ್ದರು. ಅವರಿಗೆ ಬಹಳ ನೋವಾಗುತ್ತಿತ್ತು. ಪವನ್ ಬರಲು ಇನ್ನೂ ಎಷ್ಟು ಸಮಯ ಬೇಕು ಎಂದು ಮಂಜುಳಾ ಕೇಳಿದಾಗ ದಯಾಶಂಕರ್, ನನಗೆ ಗೊತ್ತಿಲ್ಲ, ಅವನು ಬರುವವರೆಗೆ ನೀನು ಎಷ್ಟು ಸಮಯ ನೋವು ಸಹಿಸುತ್ತೀಯಾ, ಬಾ, ಹೊರಗೆ ಡಾಕ್ಟರ್ಗೆ ತೋರಿಸೋಣ ಎಂದರು. ಮಂಜುಳಾ ಇದ್ದಕ್ಕಿದ್ದಂತೆ ನನಗೆ ಭಯವಾಗುತ್ತಿದೆ ಎಂದರು. ದಯಾಶಂಕರ್ ಅವರನ್ನು ಎತ್ತಲು ಶುರು ಮಾಡಿದಾಗ ಮಂಜುಳಾ, ಬೇಡ, ಪವನ್ ಬರಲಿ, ಅವನು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ ಎಂದಳು. ದಯಾಶಂಕರ್, ಅವನು ಯಾವಾಗ ಬರುತ್ತಾನೋ ಗೊತ್ತಿಲ್ಲ, ಅಲ್ಲಿಯವರೆಗೂ ನೀನು ಹೇಗೆ ಸಹಿಸುತ್ತೀಯಾ ಎಂದು ಕೇಳಿದರು. ಮಂಜುಳಾ, ನನಗೆ ಈಗ ನಡೆಯಲು ಆಗುತ್ತಿಲ್ಲ, ಸ್ವಲ್ಪ ಹೊತ್ತು ಇಲ್ಲಿ ಮಲಗಿರುತ್ತೇನೆ ಎಂದು ಹೇಳಿ ಕಣ್ಣು ಮುಚ್ಚಿ ಬೆಂಚ್ ಮೇಲೆ ಮಲಗಿದರು. ದಯಾಶಂಕರ್ ತುಂಬಾ ಚಿಂತಿತರಾದರು ಮತ್ತು ಪವನ್ಗೆ ಮತ್ತೆ ಫೋನ್ ಮಾಡಲು ಪ್ರಯತ್ನಿಸಿದರು. ಆದರೆ ನಂಬರ್ ಸ್ವಿಚ್ ಆಫ್ ಬರುತ್ತಿತ್ತು. ನೋವಿನಿಂದ ನರಳುತ್ತಿದ್ದ ಹೆಂಡತಿಯನ್ನು ನೋಡಿ ಅವರ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತು. ಅವರ ಈ ಪರಿಸ್ಥಿತಿಯನ್ನು ಅಲ್ಲೇ ಕುಳಿತ ಒಬ್ಬ ವ್ಯಕ್ತಿ ಗಮನಿಸುತ್ತಿದ್ದ.
ಆತ ದಯಾಶಂಕರ್ ಬಳಿಗೆ ಬಂದು, ಏನಾಯ್ತು ಅಂಕಲ್, ಏನಾದರೂ ತೊಂದರೆಯಾಗಿದೆಯೇ ಎಂದು ಕೇಳಿದ. ಕಣ್ಣು ತುಂಬಿಕೊಂಡಿದ್ದ ದಯಾಶಂಕರ್ ನಡೆದ ಎಲ್ಲ ಘಟನೆಯನ್ನೂ ಆತನಿಗೆ ಹೇಳಿದರು. ಆ ವ್ಯಕ್ತಿ, ಅಂಕಲ್, ನಾನು ಇಲ್ಲಿ ಕಸಗುಡಿಸುವ ಕೆಲಸ ಮಾಡುತ್ತೇನೆ. ನಾನು ನಿಮ್ಮನ್ನು ಬೆಳಗ್ಗೆ 10 ಗಂಟೆಯಿಂದ ನೋಡುತ್ತಿದ್ದೇನೆ. ನೀವು ನಿರಂತರವಾಗಿ ಫೋನ್ನಲ್ಲಿ ಮಾತನಾಡುತ್ತಿದ್ದೀರಿ. ನಿಮ್ಮ ಮಗ ಅಥವಾ ಸೊಸೆ ಯಾರೋ ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುವುದಿಲ್ಲ. ಬರುವುದಿದ್ದರೆ ಅವರು ಯಾವಾಗಲೋ ಬರುತ್ತಿದ್ದರು. ನನ್ನ ಮಾತನ್ನು ಕೇಳಿ, ಮೊದಲು ಆಂಟಿಯನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿ ಮತ್ತು ನಂತರ ರೈಲಿನಲ್ಲಿ ಕುಳಿತು ನಿಮ್ಮ ಹಳ್ಳಿಗೆ ಹೊರಡಿ. ಈ ನಗರ ಎಷ್ಟು ದೊಡ್ಡದಿದೆಯೋ ಅಷ್ಟೇ ಇಲ್ಲಿನ ಜನರ ಹೃದಯ ಚಿಕ್ಕದಾಗಿದೆ. ವೇಟ್ ಮಾಡಿ, ನಾನು ಡಾಕ್ಟರನ್ನು ಕರೆದುಕೊಂಡು ಬರುತ್ತೇನೆ ಎಂದು ಹೇಳಿ ಹೊರಟ. ದಯಾಶಂಕರ್ ಆತನ ಮಾತಿನ ಬಗ್ಗೆ ಯೋಚಿಸುತ್ತಾ ಹೆಂಡತಿಯನ್ನು ನೋಡುತ್ತಿದ್ದರು. 5 ನಿಮಿಷದ ನಂತರ ಆ ವ್ಯಕ್ತಿ ಡಾಕ್ಟರ್ರೊಂದಿಗೆ ಬಂದ.
ಡಾಕ್ಟರ್ ಮಂಜುಳಾ ಅವರನ್ನು ಪರೀಕ್ಷಿಸಿ ಔಷಧಿ ಬರೆದುಕೊಟ್ಟರು. ದಯಾಶಂಕರ್ ಫೀಸ್ ಕೇಳಿದಾಗ ಡಾಕ್ಟರ್, "ನೀವು ನನ್ನ ತಂದೆ ತಾಯಿಯಂತಿದ್ದೀರಿ, ನಿಮ್ಮಿಂದ ಫೀಸ್ ಹೇಗೆ ತೆಗೆದುಕೊಳ್ಳಲಿ, ಬೇಗ ಔಷಧಿ ತನ್ನಿ" ಎಂದರು. ದಯಾಶಂಕರ್ ಡಾಕ್ಟರ್ ಹಿಂದೆ ಹೋಗಲು ಮುಂದಾದಾಗ ಆ ವ್ಯಕ್ತಿ,
ಅಂಕಲ್, ನೀವು ಆಂಟಿಯ ಬಳಿ ಇರಿ, ನಾನು ಔಷಧಿ ತೆಗೆದುಕೊಂಡು ಬರುತ್ತೇನೆ ಎಂದ.
ಇದನ್ನು ನೋಡಿ ದಯಾಶಂಕರ್ ಆಶ್ಚರ್ಯಚಕಿತರಾದರು. ಈ ನಗರದಲ್ಲಿ ತಮ್ಮ ಸ್ವಂತ ಮಗ ಪರಕೀಯನಾದಾಗ ಈ ಪರಕೀಯರು ತಮ್ಮ ಸಹಾಯಕ್ಕೆ ಬರುತ್ತಿದ್ದಾರೆ. ದಯಾಶಂಕರ್ ಮಂಜುಳಾ ಪಕ್ಕದಲ್ಲಿ ಕುಳಿತುಕೊಂಡರು.
ಅರ್ಧ ಗಂಟೆಯ ನಂತರ ಆ ವ್ಯಕ್ತಿ ಬಂದು ಔಷಧಿಗಳನ್ನು ದಯಾಶಂಕರ್ ಕೈಗೆ ಕೊಟ್ಟ. ದಯಾಶಂಕರ್ ಮಂಜುಳಾ ಅವರನ್ನು ಎಬ್ಬಿಸಿ ಔಷಧಿ ಕೊಟ್ಟರು. ಆ ವ್ಯಕ್ತಿ ಇನ್ನು ಅಲ್ಲಿಯೇ ನಿಂತಿದ್ದ. ಅಂಕಲ್, ನೀವು ಎಲ್ಲಿಂದ ಬಂದಿದ್ದೀರಿ ಎಂದು ಕೇಳಿದಾಗ ನಾಶಿಕ್ದಿಂದ ಎಂದರು ದಯಾಶಂಕರ್. ಆತನ ಹೆಸರು ಕೇಳಿದಾಗ ಆತ ತನ್ನ ಹೆಸರು ಮೋಹನ್ ಎಂದು ಹೇಳಿದ. ಮೋಹನ್, ಅಂಕಲ್, ಒಂದು ಮಾತು ಹೇಳಲ, ನೀವು ದಯವಿಟ್ಟು ನಿಮ್ಮ ಹಳ್ಳಿಗೆ ಹೋಗಿ, ಇಲ್ಲಿ ನಿಮ್ಮನ್ನು ಯಾರೂ ಕರೆದುಕೊಂಡು ಹೋಗಲು ಬರುವುದಿಲ್ಲ. ಕೆಲವು ದಿನಗಳ ಹಿಂದೆ ನಿಮ್ಮಂತೆಯೇ ಒಬ್ಬ ಅಜ್ಜಿ ತಾತ ಇಲ್ಲಿ ಕಾಯುತ್ತಾ ಕುಳಿತಿದ್ದರು, ಆದರೆ ಯಾರೂ ಬರಲಿಲ್ಲ. ಕೊನೆಗೆ ಅವರು ವಾಪಸ್ ಹೋಗಬೇಕಾಯಿತು. ನೀವು ನಿಮ್ಮ ಮಗನ ವಿಳಾಸ ಹೇಳಿ, ನಾನು ನಿಮ್ಮನ್ನು ಅಲ್ಲಿಗೆ ತಲುಪಿಸುತ್ತೇನೆ ಎಂದ. ಆಗ ದಯಾಶಂಕರ್ ತಮ್ಮ ಜೇಬಿನಿಂದ ಎರಡು 500 ರೂಪಾಯಿ ನೋಟುಗಳನ್ನು ತೆಗೆದು ಮೋಹನ್ ಕೈಗೆ ಕೊಟ್ಟು, ಮಗನೇ, ಇದರಿಂದ ಔಷಧಿಯ ಹಣ ತೆಗೆದುಕೊಂಡು ನಾವು ವಾಪಸ್ ಹೋಗಲು ಟಿಕೆಟ್ ಖರೀದಿಸು ಎಂದರು. ಮೋಹನ್ ಟಿಕೆಟ್ ತೆಗೆದುಕೊಂಡು ಬರುವವರೆಗೆ ಮಂಜುಳಾ ಅವರಿಗೆ ಔಷಧಿಯಿಂದ ಸ್ವಲ್ಪ ಆರಾಮ ಅನಿಸುತ್ತಿತ್ತು. ನಾಶಿಕ್ ಕಡೆಗೆ ಹೋಗುವ ರೈಲು ಪ್ಲಾಟ್ಫಾರ್ಮ್ ಮೇಲೆ ನಿಂತಿತ್ತು. ಮೋಹನ್ ಟಿಕೆಟ್ ತೆಗೆದುಕೊಂಡು ಬಂದು ಅವರನ್ನು ರೈಲುನಲ್ಲಿ ಕುಳಿಸಿ ಅವರಿಗಾಗಿ ಕೆಲವು ಚಕ್ಕುಲಿ, ನೀರು ಮತ್ತು ಹಣ್ಣುಗಳನ್ನು ಖರೀದಿಸಿಕೊಟ್ಟ ಹಾಗೂ ಅವರ ಬಳಿ ಕುಳಿತು ತನ್ನ ಕುಟುಂಬದ ಬಗ್ಗೆ ಮಾತನಾಡಿದ. ರೈಲು ಹೊರಡುವ ಸಿಗ್ನಲ್ ಆದಾಗ ಮೋಹನ್ ಅವರಿಗೆ ಶುಭ ಹಾರೈಸಿ ಅವರ ಕಾಲು ಮುಟ್ಟಿ ಅಲ್ಲಿಂದ ಹೊರಟ. ರೈಲು ನಿಧಾನವಾಗಿ ಪ್ಲಾಟ್ಫಾರ್ಮ್ನಿಂದ ಹೊರಡಲಾರಂಭಿಸಿತು.
ಆಗ ಫೋನ್ ರಿಂಗ್ ಕೇಳಿ ದಯಾಶಂಕರ್ ಫೋನ್ ಎತ್ತಿದರು. ಆ ಕಡೆಯಿಂದ, ಹಲೋ ಅಪ್ಪ, ನೀವೆಲ್ಲಿದ್ದೀರಿ, ನಾನು ನಿಮ್ಮನ್ನು ಕರೆದುಕೊಂಡು ಬರಲು ಬರುತ್ತಿದ್ದೇನೆ ಎಂದು ಪವನ್ ಕೇಳಿದಾಗ, ಸಾರಿ, ರಾಂಗ್ ನಂಬರ್ ಎಂದು ಹೇಳಿ ದಯಾಶಂಕರ್ ಫೋನ್ ಕಟ್ ಮಾಡಿದರು. ಮತ್ತು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಕಿಟಕಿಯಿಂದ ಹೊರಗೆ ನೋಡುತ್ತಾ ಮತ್ತೆ ತಮ್ಮ ಹಳ್ಳಿಗೆ ಹೊರಟರು. ಈಗ ಅವರು ತಮ್ಮ ಮಗನ ನಿಜ ಬಣ್ಣವನ್ನು ತಿಳಿದಿದ್ದರು. ಅದಕ್ಕಾಗಿ ಹಳ್ಳಿಗೆ ಬಂದು ಒಂದು ದೊಡ್ಡ ಸಾಹಸಮಯ ನಿರ್ಧಾರ ತೆಗೆದುಕೊಂಡರು. ನಾಶಿಕ್ನಲ್ಲಿ ಹೆದ್ದಾರಿಯ ಪಕ್ಕದಲ್ಲಿದ್ದ ಅವರ 10 ಎಕರೆ ಕೃಷಿ ಭೂಮಿಯ ಬೆಲೆ ಈಗ ತುಂಬಾ ಹೆಚ್ಚಾಗಿತ್ತು. ಏಕೈಕ ಮಗನಾಗಿದ್ದರಿಂದ ಎಲ್ಲಾ ಆಸ್ತಿ, ಮನೆ, ಬಂಗಲೆ, ಕಾರು, ಭೂಮಿ ಎಲ್ಲದರ ಒಡೆಯ ಅವನೊಬ್ಬನೇ ಆಗಿದ್ದನು. ಆ ಮಗನನ್ನು ಕಷ್ಟಪಟ್ಟು ಬೆಳೆಸಿ ಎಲ್ಲಾ ಆಸ್ತಿಯ ವಾರಸುದಾರನನ್ನಾಗಿ ಮಾಡಿದರು. ಆ ಏಕೈಕ ಮಗನು ಇಂದು ನಮ್ಮನ್ನು ಬೀದಿ ಪಾಲು ಮಾಡಿದ್ದಾನೆ. ಹಾಗಾದರೆ ಇಷ್ಟೊಂದು ಆಸ್ತಿಯನ್ನು ಅವನಿಗೆ ಏಕೆ ಉಚಿತವಾಗಿ ಕೊಡಬೇಕು ಎಂದು ಯೋಚಿಸಿದರು.
ನಾವು ನಮ್ಮ ಆಸ್ತಿಯಿಂದ ಸಂತೋಷದಿಂದ ಇರುತ್ತೇವೆ ಮತ್ತು ಇರುವ ಹಣದಲ್ಲಿ ತಿನ್ನುತ್ತೇವೆ, ತಿರುಗಾಡುತ್ತೇವೆ, ಇಬ್ಬರೂ ಗಂಡ ಹೆಂಡತಿಯರು ಒಬ್ಬರಿಗೊಬ್ಬರು ನೋಡಿಕೊಂಡಿರುತ್ತೇವೆ ಎಂದು ನಿರ್ಧರಿಸಿ ದಯಾಶಂಕರ್ ಹಳ್ಳಿಗೆ ತಲುಪಿದ್ದರು. ದಯಾಶಂಕರ್ ಮಂಜುಳಾ ಅವರಿಗೆ, ಮಂಜು, ನಾನು ಒಂದು ನಿರ್ಧಾರ ಮಾಡಿದ್ದೇನೆ, ಅದನ್ನು ನಿನಗೆ ಈಗ ಹೇಳುತ್ತಿದ್ದೇನೆ. ನಮ್ಮ ವಯಸ್ಸು 70 ವರ್ಷ ದಾಟಿದೆ. ನಾವಿಬ್ಬರು ನಮ್ಮ ಕೆಲಸವನ್ನು ನಾವೇ ಮಾಡಿಕೊಳ್ಳುವವರೆಗೆ ನಾವು ಹಳ್ಳಿಯ ಮನೆಯಲ್ಲಿ ಇರುತ್ತೇವೆ ಮತ್ತು ನಮಗೆ ಕೆಲಸ ಮಾಡಲು ಆಗದಿದ್ದಾಗ ಇರುವ ಎಲ್ಲಾ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ದಾನ ಮಾಡಿ, ಸ್ವಲ್ಪ ಹಣವನ್ನು ಬಡವರಿಗೆ ದಾನ ಮಾಡಿ, ಉಳಿದ ಸ್ವಲ್ಪ ಹಣದೊಂದಿಗೆ ನಾವು ವೃದ್ಧಾಶ್ರಮವನ್ನು ಸೇರಿಕೊಳ್ಳೋಣ ಮತ್ತು ಉಳಿದ ಜೀವನವನ್ನು ಅಲ್ಲಿ ಸಂತೋಷದಿಂದ ಕಳೆಯೋಣ.
ಆದರೆ ಇಂತಹ ನಾಲಾಯಕ್ ಮಗನಿಗೆ ನಮ್ಮ ಆಸ್ತಿಯ ಒಂದು ನಯಾ ಪೈಸೆಯನ್ನೂ ಕೊಡಬಾರದು ಎಂದು ಹೇಳಿದರು. ಮಂಜುಳಾ ಕೂಡ ಈಗ ದಯಾಶಂಕರ್ ಮುಂದೆ ಒಂದು ಮಾತನ್ನೂ ಆಡಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವರು ಯಾವಾಗಲೂ ಮಗನ ಪಕ್ಷ ವಹಿಸುತ್ತಿದ್ದರು. ಆದರೆ ಮಗ ಪ್ರಾಮಾಣಿಕನಾಗಿರಲಿಲ್ಲ ಮತ್ತು ಅವರಿಗೆ ಇಂದು ತಮ್ಮ ಗಂಡ ಹೇಳುತ್ತಿರುವುದು ಸರಿ ಎನಿಸಿತು. ಜೀವನದ ಕೊನೆಯವರೆಗೂ ನನ್ನ ಗಂಡ ಮಾತ್ರ ನನ್ನೊಂದಿಗೆ ಇರುತ್ತಾನೆ. ನನಗೆ ನನ್ನ ಮಗನ ನಿಜವಾದ ಮುಖ ತಿಳಿಯಿತು. ನಾನು ಅವನೊಂದಿಗೆ ಯಾವುದೇ ಸಂಬಂಧ ಇಟ್ಟುಕೊಳ್ಳುವುದಿಲ್ಲ ಎಂದು ಮಂಜುಳಾ ದಯಾಶಂಕರ್ ಅವರಿಗೆ ಹೇಳಿದರು. ಈ ಇಬ್ಬರೂ ವೃದ್ಧ ತಂದೆ ತಾಯಿ ಈ ಮಹತ್ವದ ನಿರ್ಧಾರ ತೆಗೆದುಕೊಂಡು 70 ವರ್ಷದ ವಯಸ್ಸಿನಲ್ಲಿ ಎಲ್ಲಾ ಆಸ್ತಿಯನ್ನು ಮಾರಿ ಅನಾಥಾಶ್ರಮಕ್ಕೆ ದಾನ ಮಾಡಿದರು ಮತ್ತು ಉಳಿದ ಸ್ವಲ್ಪ ಹಣದೊಂದಿಗೆ ವೃದ್ಧಾಶ್ರಮಕ್ಕೆ ಹೋಗಿ ಸಂತೋಷದಿಂದ ಇರಲು ಶುರು ಮಾಡಿದರು. ಆದ್ರೆ ದಯಾಶಂಕರ್ ಮತ್ತು ಮಂಜುಳಾ ತಮ್ಮ ಎಲ್ಲಾ ಆಸ್ತಿಯನ್ನು ಮಾರಿ ಅನಾಥಾಶ್ರಮಕ್ಕೆ ದಾನ ಮಾಡಿದ ಸುದ್ದಿ ಆ ಊರಿನಲ್ಲಿ ಮಾತ್ರವಲ್ಲದೆ ಜಿಲ್ಲಾ ಮಟ್ಟದಲ್ಲೂ ಹರಡಿತು. ಈ ವೃದ್ಧ ವ್ಯಕ್ತಿ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ದಾನ ಮಾಡಿದ್ದಾರೆ ಎಂಬ ಸುದ್ದಿ ಅವರ ಫೋಟೋದೊಂದಿಗೆ ಪ್ರಕಟವಾಯಿತು. ಈ ಸುದ್ದಿ ಪವನ್ ಕಿವಿಗೂ ಬಿದ್ದಿತು ಮತ್ತು ತಂದೆ ತಾಯಿ ಹಳ್ಳಿಯಲ್ಲಿದ್ದ ಎಲ್ಲಾ ಆಸ್ತಿಯನ್ನೂ ಅನಾಥಾಶ್ರಮಕ್ಕೆ ದಾನ ಮಾಡಿದ್ದಾರೆಂದು ತಿಳಿದು ಅವನಿಗೆ ತುಂಬಾ ಕೋಪ ಬಂತು. ಪವನ್ ಅಂದುಕೊಂಡಿದ್ದ, ನಾನು ತಂದೆ ತಾಯಿಯನ್ನು ನೋಡಿಕೊಳ್ಳದಿದ್ದರೂ ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಾರೆ. ನಾನು ಅವರ ಏಕೈಕ ಮಗ, ಆದ್ದರಿಂದ ಎಲ್ಲ ಆಸ್ತಿಯ ಮೇಲೆ ನನಗೊಬ್ಬನಿಗೇ ಹಕ್ಕು ಇದೆ. ಏನೇ ಆದರೂ ಎಲ್ಲ ಆಸ್ತಿ ನನಗೇ ಸಿಗುತ್ತದೆ ಎಂದು ಅವನು ತಪ್ಪಾಗಿ ತಿಳಿದಿದ್ದ.
ಆದರೆ ಈ ಸುದ್ದಿ ಕೇಳಿ ಅವನಿಗೆ ದೊಡ್ಡ ಆಘಾತವಾಯಿತು. ತಕ್ಷಣವೇ ಅವನು ಆಫೀಸ್ಗೆ ಕರೆ ಮಾಡಿ, ನಾನು ಇಂದು ಆಫೀಸ್ಗೆ ಬರುವುದಿಲ್ಲ, ಇಂದು ನಾನು ರಜೆ ತೆಗೆದುಕೊಂಡಿದ್ದೇನೆ ಎಂದು ಬಾಸ್ಗೆ ತಿಳಿಸಿ ಹಳ್ಳಿಗೆ ಹೊರಟ. ಆದರೆ ಹಳ್ಳಿಗೆ ಹೋಗಿ ತನ್ನ ಮನೆ, ಜಮೀನು, ಆಸ್ತಿ ಎಲ್ಲವನ್ನೂ ನೋಡಿದಾಗ ಅಲ್ಲಿ ಎಲ್ಲವೂ ಬದಲಾಗಿತ್ತು. ಹಳ್ಳಿಯ ಮುಖ್ಯಸ್ಥರ ಮೂಲಕ ದಯಾಶಂಕರ್ ಮತ್ತು ಮಂಜುಳಾ ಇರುವ ವೃದ್ಧಾಶ್ರಮದ ವಿಳಾಸ ತೆಗೆದುಕೊಂಡು ಪವನ್ ಅವರನ್ನು ಭೇಟಿಯಾಗಲು ಹೋದ.
ವೃದ್ಧಾಶ್ರಮದ ಹೊರಗೆ ಸ್ವಾಗತ ಕೌಂಟರ್ನಲ್ಲಿ ನಾನು ದಯಾಶಂಕರ್ ಮತ್ತು ಮಂಜುಳಾ ಅವರನ್ನು ಭೇಟಿಯಾಗಬೇಕು, ಅವರು ನನ್ನ ತಂದೆ ತಾಯಿ ಎಂದು ಹೇಳಿದಾಗ ಅವನನ್ನು ಒಳಗೆ ಬಿಟ್ಟರು. ದಯಾಶಂಕರ್ ಮತ್ತು ಮಂಜು ಒಂದು ಮರದ ಕೆಳಗೆ ಆರಾಮಾಗಿ ಸಂತೋಷದಿಂದ ಮಾತನಾಡುತ್ತಾ ಕುಳಿತಿದ್ದರು. ಮುಪ್ಪಿನಲ್ಲಿ ಅವರು ವೃದ್ಧಾಶ್ರಮದಲ್ಲಿ ಸಂತೋಷದಿಂದ ತಮ್ಮ ಜೀವನ ಕಳೆಯುತ್ತಿರುವುದನ್ನು ಪವನ್ ದೂರದಿಂದ ನೋಡಿದ. ಅವನು ಹೋಗಿ ತಂದೆ ತಾಯಿಯನ್ನು ಭೇಟಿಯಾದ, ಅವರ ಕಾಲುಗಳನ್ನು ಮುಟ್ಟಿದ. ಆದರೆ ದಯಾಶಂಕರ್, ನೀನು ಯಾರು, ನಾನು ನಿನ್ನನ್ನು ಗುರುತಿಸಲಿಲ್ಲ ಎಂದಾಗ ಪವನ್, ಅಮ್ಮ, ನಾನು ನಿಮ್ಮ ಮಗ ಪವನ್, ನನ್ನನ್ನು ಹೇಗೆ ಮರೆಯಲು ಸಾಧ್ಯ?
ಮತ್ತು ನಮ್ಮನ್ನು ಕೇಳದೆ ಇಂತಹ ದೊಡ್ಡ ನಿರ್ಧಾರವನ್ನು ಹೇಗೆ ತೆಗೆದುಕೊಂಡ್ರಿ?
ನಾನು ನಿಮ್ಮ ಏಕೈಕ ಮಗ, ನೀವು ಒಮ್ಮೆ ನಿಮ್ಮ ಮಗ ಸೊಸೆಯನ್ನು ಕೇಳಬೇಕಿತ್ತು ಎಂದು ಹೇಳಿದ. ಆಗ ಮಂಜುಳಾ, ಇಲ್ಲ, ನಮಗೆ ಯಾವುದೇ ಮಗ ಇಲ್ಲ, ನೀನು ಯಾರೆಂದು ನನಗೆ ಗೊತ್ತಿಲ್ಲ, ನೀನು ತಪ್ಪಾದ ವಿಳಾಸಕ್ಕೆ ಬಂದಿದ್ದೀಯ, ನೀನು ಬಂದ ಹಾಗೆಯೇ ವಾಪಸ್ ಹೋಗಬಹುದು ಎಂದು ಹೇಳಿದರು. ತಮ್ಮ ತಾಯಿಯ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿದಾಗ ಪವನ್ಗೆ ಬಹಳ ನೋವಾಯಿತು.
ಆಗ ಪವನ್ನ ನಿಜವಾದ ಮುಖ ದಯಾಶಂಕರ್ ಮತ್ತು ಮಂಜುಳಾ ಅವರ ಮುಂದೆ ಬಂದಿತು. ಪವನ್, ಸರಿ, ನೀವು ನನ್ನನ್ನು ಮಗ ಎಂದು ಒಪ್ಪಿಕೊಳ್ಳುವುದೂ ಬೇಡ, ಗುರುತಿಸುವುದೂ ಬೇಡ. ಆದ್ರೆ ನಾನು ಯಾವ ಪ್ರಶ್ನೆಗೆ ಉತ್ತರ ಹುಡುಕಲು ಇಲ್ಲಿಯವರೆಗೆ ನಿಮ್ಮನ್ನು ಹುಡುಕಿಕೊಂಡು ಬಂದಿದ್ದೇನೆ, ಆ ಪ್ರಶ್ನೆಗೆ ನೀವು ಉತ್ತರ ನೀಡಲೇಬೇಕು. ಯಾರನ್ನು ಕೇಳಿ ನೀವು ಎಲ್ಲಾ ಆಸ್ತಿಯನ್ನು ಅನಾಥಾಶ್ರಮಕ್ಕೆ ದಾನ ಮಾಡಿದ್ರಿ? ಎಲ್ಲಾ ಆಸ್ತಿ ಮತ್ತು ಜಮೀನನ್ನು ಮಾರಿದ್ರಿ? ಈ ಎಲ್ಲದಕ್ಕೂ ಹಕ್ಕುದಾರ ಮತ್ತು ವಾರಸುದಾರ ನಾನು ನಿಮ್ಮ ಏಕೈಕ ಮಗನಾಗಿದ್ದನಲ್ಲವೇ? ಹಾಗಾದರೆ ಏಕೆ ಮಾರಿದ್ರಿ? ನಿಮಗೆ ಮಾರುವ ಅಗತ್ಯವೇನಿತು? ಈಗ ಸುಮ್ಮನೆ ಉಳಿದಿರುವ ಹಣವನ್ನು ನನ್ನ ಕೈಗೆ ಕೊಟ್ಟು ನೀವು ಮುಪ್ಪಿನಲ್ಲಿ ಇಲ್ಲಿ ಬಿದ್ದು ಸಾಯಿ, ನನಗೆ ಯಾವ ಸಂಬಂಧವೂ ಇಲ್ಲ ಎಂದು ಹೇಳಿದಾಗ ದಯಾಶಂಕರ ಜೊರಾಗಿ ಅವನ ಕೆನ್ನೆಗೆ ಹೊಡೆದರು. ಮತ್ತು ಪವನ್ ದೂರ ಹೋಗಿ ಬಿದ್ದ. ಏನು ಮಾತನಾಡುತ್ತಿದ್ದೀಯ ನೀನು? ಯಾವ ಆಸ್ತಿಯ ಬಗ್ಗೆ ಮಾತನಾಡುತ್ತಿದ್ದೀಯಾ? ಅರೆ, ಆ ಆಸ್ತಿ ನಮ್ಮ ಪೂರ್ವಜರದ್ದು. ನನ್ನ ತಂದೆ ತಾಯಿ ಅದನ್ನು ಸಂಪಾದಿಸಿದ್ದರು ಮತ್ತು ನಾನು ಅದನ್ನು ನೋಡಿಕೊಂಡೆ. ಮತ್ತು ನಾನು ಅದನ್ನು ನಿನಗೆ ಕೊಡಲು ಬಯಸಿದ್ದೆ. ಆದರೆ ನೀನು ಅದಕ್ಕೆ ಲಾಯಕ್ಕಿರಲಿಲ್ಲ. ಮಗನು ಕೇವಲ ತಂದೆ ತಾಯಿಯ ಆಸ್ತಿಯನ್ನು ತೆಗೆದುಕೊಳ್ಳಲು ಮಾತ್ರ ಲಾಯಕ್ಕಾಗಿರಬಾರದು. ನಿನಗೆ ಆಸ್ತಿ ಬೇಕೆಂದರೆ ಅದರ ಹಿಂದೆ ನಿನ್ನ ಜವಾಬ್ದಾರಿಯೂ ಇರುತ್ತದೆ. ಆಸ್ತಿ ಇರಲಿ ಅಥವಾ ಇಲ್ಲದಿರಲಿ, ಆದರೆ ಯಾವ ತಂದೆ ತಾಯಿ ನಿನಗೆ ಈ ಜಗತ್ತನ್ನು ತೋರಿಸಿದರು, ನಿನ್ನ ಜೀವನವನ್ನು ಸುಖಮಯಗೊಳಿಸಿದರು, ಅಂಥ ತಂದೆ ತಾಯಿಗೆ ಮುಪ್ಪಿನಲ್ಲಿ ಮಗನು ಗೌರವ ಕೊಡದಿದ್ದರೆ ಅಂಥ ಮಗನಿದ್ದು ಏನು ಪ್ರಯೋಜನ? ನಿನಗೆ ಆಸ್ತಿಗಾಗಿ ಮಾತ್ರ ತಂದೆ ತಾಯಿ ನೆನಪಾಗುತ್ತಾರೆಯೇ? ನೀನು ನಿನ್ನ ಮಗನ ಹುಟ್ಟುಹಬ್ಬಕ್ಕಾಗಿ ನಮ್ಮನ್ನು ಪುಣೆಗೆ ಕರೆದು ನಮಗೆ ಅವಮಾನ ಮಾಡಿದೆ. ಕರೆದುಕೊಂಡು ಹೋಗನು ಕೂಡ ಬರಲಿಲ್ಲ.
ನಿನ್ನ ತಾಯಿಯ ಸ್ಥಿತಿ ಏನಾಗಿತ್ತು ಗೊತ್ತೇ? ನಾನು ಅವಳನ್ನು ಸಾವಿನ ಬಾಗಿಲಿನಿಂದ ವಾಪಸ್ ಕರೆದುಕೊಂಡು ಬಂದೆ.
ಅಲ್ಲಿ ಅಪರಿಚಿತರು ನಮಗೆ ಸಹಾಯ ಮಾಡಿದ್ರು. ಆದ್ರೆ ನೀನು ನಮ್ಮ ರಕ್ತ, ನಮ್ಮ ಮಗ, ನಿನಗೆ ಜನ್ಮ ಕೊಟ್ಟಿದ್ದೇವೆ. ಆದ್ರೂ ನೀನು ಸಾರಿ, ರಾಂಗ್ ನಂಬರ್ ಎಂದು ಹೇಳಿ ನಮ್ಮ ಫೋನ್ ಕಟ್ ಮಾಡಿ ನಮ್ಮನ್ನು ಕರೆಸಿಕೊಳ್ಳಲು ನಿರಾಕರಿಸಿದೆ. ನಿನ್ನಿಂದ ಏನು ಪ್ರಯೋಜನ?
ಈಗ ನೀನು ಆಸ್ತಿ ಕೇಳಲು ಇಲ್ಲಿಗೆ ಬಂದಿದ್ದೀಯಾ? ನೀವು ಹಣದ ಆಸೆಯುಳ್ಳವರು, ಲೋಭಿಗಳು. ನಾವೇನು ಕೊಡುವುದಿಲ್ಲ. ಹೋಗು, ನಮ್ಮ ಆಸ್ತಿಯ ಒಂದು ರೂಪಾಯಿಯನ್ನು ನಿನಗೆ ಕೊಡುವುದಿಲ್ಲ. ಹೋಗು, ಇಲ್ಲಿಂದ ನೀನೇ ಸಂಪಾದಿಸಿ ನಿನ್ನ ಆಸ್ತಿಯನ್ನು ಖರೀದಿಸು ಮತ್ತು ನೀನು ಏನು ಮಾಡಬೇಕೋ ಅದನ್ನು ಮಾಡು ಮತ್ತು ಇನ್ನು ಮುಂದೆ ನಿನ್ನ ಮುಖವನ್ನು ಸಹ ನಮಗೆ ತೋರಿಸಬೇಡ ಎಂದು ಹೇಳಿದರು. ಮಂಜುಳಾ, ನಾನು ನಿನ್ನನ್ನು ಮಗ ಎಂದು ಒಪ್ಪುವುದಿಲ್ಲ ಮತ್ತು ನಿನಗೆ ನಮ್ಮ ಆಸ್ತಿಯ ಪಾರಿನಲ್ಲಿ ಒಂದೇ ಒಂದು ರೂಪಾಯಿ ಕೇಳುವ ಹಕ್ಕೂ ಇಲ್ಲ. ಹೋಗಿ ಭಿಕ್ಷೆ ಬೇಡಿಕೊಂಡು ಜೀವನ ನಡೆಸು, ಆದರೆ ನಮ್ಮ ಬಳಿ ಬರಬೇಡ ಎಂದರು. ತಂದೆ ತಾಯಿಯ ಈ ಮಾತುಗಳನ್ನು ಕೇಳಿದಾಗ ಪವನ್ನ ತಲೆ ತಿರುಗಿದಂತಾಯಿತು. ತಂದೆ ತಾಯಿ ಇಷ್ಟು ಕಠೋರರಾಗಿದ್ದಾರೆಯೇ? ಅವರು ಯಾವಾಗಲೂ ಪ್ರೀತಿಯಿಂದ ಮಾತನಾಡುತ್ತಿದ್ದವರು ಇಂದು ಅವರು ಇಷ್ಟು ಉನ್ನತ ಮಟ್ಟಕ್ಕೆ ಹೇಗೆ ತಲುಪಿದ್ದರು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಆದರೆ ಈಗ ತಂದೆ ತಾಯಿಯ ಬಳಿ ಪವನ್ ಆಸ್ತಿಗಾಗಿ ಕ್ಷಮೆ ಕೇಳುವ ನಾಟಕ ಮಾಡುತ್ತಿದ್ದನು. ಆದರೆ ಜೀವನದ ಕೊನೆಯ ಹಂತದಲ್ಲಿ ದಯಾಶಂಕರ್ ಮತ್ತು ಮಂಜು ಅವನನ್ನು ಕ್ಷಮಿಸಲು ನಿರಾಕರಿಸಿದರು ಮತ್ತು ವೃದ್ಧಾಶ್ರಮದ ವ್ಯವಸ್ಥಾಪಕರಿಗೆ ಹೇಳಿ ಅವನನ್ನು ವೃದ್ಧಾಶ್ರಮದಿಂದ ದಬ್ಬಿ ಹೊರಗೆ ಹಾಕುವಂತೆ ಹೇಳಿದರು.
ಏಕೆಂದರೆ ಪವನ್ ಕೇವಲ ತಂದೆ ತಾಯಿಯ ಆಸ್ತಿಯನ್ನು ಪಡೆಯುವ ಆಸೆಯಿಂದ ಅವರನ್ನು ಭೇಟಿಯಾಗಲು ವೃದ್ಧಾಶ್ರಮಕ್ಕೆ ಬಂದಿದ್ದ. ಆದರೆ ಅವನು ತನ್ನ ಯಾವುದೇ ಕರ್ತವ್ಯವನ್ನು ಪೂರೈಸದೆ ಕೇವಲ ತಂದೆ ತಾಯಿಯ ಆಸ್ತಿಯ ಮೇಲೆ ಹಕ್ಕು ಸಾಧಿಸಲು ಪ್ರಯತ್ನಿಸಿದ. ಮತ್ತು ಅವನು ತನ್ನ ಜೀವನದಲ್ಲಿ ಎಂದಿಗೂ ತನ್ನ ತಂದೆ ತಾಯಿಯ ಬಗ್ಗೆ ಕಾಳಜಿ ವಹಿಸಲಿಲ್ಲ, ನೋಡಿಕೊಳ್ಳಲಿಲ್ಲ. ಸ್ನೇಹಿತರೆ, ಇಂದಿನ ಕಲಿಯುಗದಲ್ಲಿ ನಮ್ಮ ಆಸ್ತಿಯೇ ನಮ್ಮ ಆಧಾರ. ಸಂಬಂಧಗಳು ಕೇವಲ ಹೆಸರಿಗೆ ಮಾತ್ರ ಉಳಿದಿವೆ. ನನ್ನ ಪ್ರಕಾರ ನಾವು ನಮ್ಮ ಮುಂದಿನ ಜೀವನದ ಬಗ್ಗೆ ಯೋಚಿಸಿ ಸಂತೋಷವಾಗಿರಬೇಕು. ಹಾಗಾಗಿ ದಯಾಶಂಕರ್ ಮತ್ತು ಮಂಜುಳಾ ಅವರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಕಮೆಂಟ್ ಮಾಡಿ ತಿಳಿಸಿ. ಕಥೆ ಇಷ್ಟವಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಲು ಮರೆಯಬೇಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.
ವೀಕ್ಷಕರೇ, ನೀವು ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕೆ? ಕಂಟೆಂಟ್ ಕ್ರಿಯೇಟರ್ ಆಗಬೇಕೆ? ಯಾವ ರೀತಿಯ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಹೇಗೆ ಕ್ರಿಯೇಟ್ ಮಾಡಬೇಕು, ಎಲ್ಲಿಂದ ಪಡೆದುಕೊಳ್ಳಬೇಕು, ಕನ್ನಡದಲ್ಲಿ ಯಾವ ರೀತಿ ತಯಾರಿಸಬೇಕು, ಇದಕ್ಕಾಗಿ ಯೂಟ್ಯೂಬ್, ಗೂಗಲ್, ಎಐಗಳನ್ನು ಹೇಗೆ ಬಳಸಿಕೊಳ್ಬೇಕು, ಮನೆಯಲ್ಲೇ ಕುಳಿತು ಯಾವುದೇ ಖರ್ಚಿಲ್ಲದೆ ಕೇವಲ ನೆಟ್ವರ್ಕ್ ಬಳಸಿ ಆಂಡ್ರಾಯ್ಡ್ ಮೊಬೈಲ್ ಸಹಾಯದಿಂದ ಯಶಸ್ವಿ ಯೂಟ್ಯೂಬರ್ ಆಗಲು ಸಾಧ್ಯ. ಚಾನಲ್ ಐಡಿಯಾ, ಚಾನಲ್ ಕ್ರಿಯೇಟ್ ಮಾಡುವುದು, ಪ್ರತಿಭೆಗೆ ಅನುಗುಣವಾಗಿ ಕಂಟೆಂಟ್ ಮಾಡುವುದು, ವಿಡಿಯೋ ಮಾಡುವುದು, ಯೂಟ್ಯೂಬ್ನಲ್ಲಿ ಹಣ ಗಳಿಸುವುದು. ಈ ಮಾಹಿತಿಗಳಿಗಾಗಿ ಸಂಪರ್ಕಿಸಿ 7019727538. Conditions apply.